ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಅನ್ಫಿಲ್ಟರ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವೆಲ್ಲ ಬಿಗ್ ಬಾಸ್ ನೋಡ್ತಾ ಇರ್ತೀರಾ. ಸೊ ಮತ್ತೆ ಕಾರ್ತಿಕ್ ಹಾಗೂ ಸಂಗೀತ ನಡುವೆ ಜಗಳ ಶುರುವಾಗಿದೆ. ಸಂಗೀತ ಕಾರ್ತಿಕ್ ಅವ್ರನ್ನ ಆಟದಿಂದ ಹೊರಗಿಟ್ರೂ ಕೂಡ ಕಾರ್ತಿಕ್ ಆಟದಲ್ಲಿ ಗೆಲ್ತಾರೆ. ಅದು ಹೇಗೆ ಗೊತ್ತಾ? ಇವತ್ತಿನ ಅನ್ಫಿಲ್ಟರ್ ಕನ್ನಡ ಎಪಿಸೋಡ್ನಲ್ಲಿ ಹೇಳ್ತಾ ಹೋಗ್ತೀವಿ. ಜಿಯೋ ಲೈವ್ನಲ್ಲಿ ಏನು ಬಂತು ಆ ಇನ್ಫಾರ್ಮೇಶನ್ ಪ್ರಕಾರ ಹೇಳ್ತಾ ಹೋಗ್ತೀವಿ. ಸೊ ಎಪಿಸೋಡ್ ಟೆಲಿಕಾಸ್ಟ್ ಆಗೋದಕ್ಕಿಂತ ಮುಂಚೆ ನಾವು ಕೊಡ್ತಾ ಇದ್ದೀವಿ ನಿಮಗೆ ನಿಖರವಾದ ಸುದ್ದಿ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು ticket to grand finale week. So grand ಫಿನಾಲೆಗೆ ಹೋಗೋರಿಗೆ ಒಂದು ಟಿಕೆಟ್ ಸಿಗುತ್ತೆ, ಅಂದರೆ ಅತಿ ಹೆಚ್ಚು ಅಂಕವನ್ನು ಗಳಿಸುವಂಥವರಿಗೆ. ಸೊ ಸದ್ಯ ರೇಸ್ನಲ್ಲಿ ವರ್ತೂರ್ ಸಂತೋಷ್ ಎಲ್ರಿಗಿಂತ ಜಾಸ್ತಿ ಅಂಕವನ್ನು ಗಳಿಸಿದ್ದಾರೆ. 200 ಅಂಕವನ್ನು ಗಳಿಸಿ ಎಲ್ರಿಗಿಂತ ಸ್ಪೀಡಾಗಿ ರೇಸಲ್ಲಿ ಓಡ್ತಾ ಇದ್ದಾರೆ. ವಿನಯ್ಗೆ ಮೈಕಲ್ ಕೊಟ್ಟಿರುವಂತಹ ಅಡ್ವಾಂಟೇಜೇ ಎಲ್ಲೋ ಒಂದು ಕಡೆ ಮುಳುವಾಗ್ತಿದೆಯೇನೋ. ಪ್ರತಿಯೊಬ್ಬರು ಕೂಡ ಅದೇ ರೀಸನ್ ಅನ್ನ ಕೊಟ್ಕೊಂಡು ವಿನಯ್ನ ಹಿಂದೆ ಇಡ್ತಿದ್ದಾರೆ. ವಿನಯ್ಗೆ ಆಡೋದಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ. ಅದ್ರ ಜೊತೆಗೆ ಕಾರ್ತಿಕ್ಗೂ ಕೂಡ ಆಡೋದಕ್ಕೆ ಎಲ್ಲೋ ಒಂದ್ ಕಡೆ ಅವಕಾಶ ಸಿಗ್ತಾ ಇಲ್ಲ. ನಿನ್ನೆ ನಡೆದಂತಹ ಆ ಕ್ಯಾಲ್ಕುಲೇಷನ್ ಟಾಸ್ಕ್ ಅಲ್ಲಿ ಸಂಗೀತ ಗೆಲ್ತಾರೆ. ಸೊ ಸಂಗೀತ ಕೂಡ ಈಗ ರೇಸ್ನಲ್ಲಿ ಇರುವಂತದ್ದು. ವರ್ತೂರ್ ಸಂತೋಷ್, ಸಂಗೀತ ಹಾಗೆ ಡ್ರೋನ್ ಪ್ರತಾಪ್ ಮಧ್ಯೆ ಈಗ ಆಟ ನಡೀತಾ ಇದೆ. ಸಖತ್ತಾಗಿ ಆಟ ಅಂತೂ ನಡೀತಾ ಇದೆ. ಆದ್ರೆ ಎಲ್ಲೋ ಒಂದು ಕಡೆ ಕಾರ್ತಿಕ್ ಮತ್ತೆ ಸಂಗೀತ ಮಧ್ಯೆ ಮತ್ತೆ ಫೈಟ್ ಶುರುವಾಗಿದೆ. ಯಾಕಂದ್ರೆ ನಿನ್ನೆ ಗೆದ್ದಿರುವಂತದ್ದು ಟಾಸ್ಕ್ ನಲ್ಲಿ ಸಂಗೀತ, ಅಂದ್ರೆ ಆ ಕ್ಯಾಲ್ಕುಲೇಷನ್ ಟಾಸ್ಕ್ ನಲ್ಲಿ ಸಂಗೀತ ಗೆಲ್ತಾರೆ. ಸೊ ಇದೇ ಕಾರಣಕ್ಕೋಸ್ಕರ ಅವರಿಗೆ ಒಂದು ಸ್ಪೆಷಲ್ ಪವರ್ ಇರುತ್ತೆ, ಆಟದಿಂದ ಒಬ್ರನ್ನ ಹೊರಗಡೆ ಇಡುವಂತಹ ಒಂದು ಪವರ್. ಸೊ ಈಗ ಆಟ ಆಡಿಸುವಂತಹ ಪವರ್ ವಿನಯ್ಗೆ ಸಿಗುತ್ತೆ. 3 ಜನರನ್ನ ಆಯ್ಕೆ ಮಾಡ್ಕೊಳ್ಬಹುದು ಅನ್ನುವಂತಹ ಏನು ಟಾಸ್ಕ್ ಅನ್ನ ಬಿಗ್ ಬಾಸ್ ಕೊಡ್ತಾರೆ. ಆ ಆಕ್ಟಿವಿಟಿಯಲ್ಲಿ ವಿನಯ್ ಚೂಸ್ ಮಾಡುವಂಥದ್ದು ನಮ್ರತಾ, ವರ್ತೂರ್ ಸಂತೋಷ್ ಹಾಗೆ ನಮ್ಮ ಕಾರ್ತಿಕ್ ಅವರನ್ನ. ಬಟ್ ಸಂಗೀತ ಜೊತೆ ಆಲ್ರೆಡಿ ಡೀಲ್ ಮಾಡ್ಕೊಂಡಿರ್ತಾರೆ. ನೀನ್ ಯಾರನ್ನ ಹೊರಗಡೆ ಇಡ್ತೀಯಾ ಅಂತ ಕೇಳಿರೋದ್ರಿಂದ, ಸಂಗೀತ ಮೊದಲೇ ಹೇಳಿರೋದ್ರಿಂದ ನಾನು ಕಾರ್ತಿಕ್ನೇ ಹೊರಗಡೆ ಇಡ್ತೀನಿ ಅಂತ ವಿನಯ್ಗೆ ಒಂದು ಬ್ಯಾಲೆನ್ಸ್ ಮಾಡೋದಕ್ಕಾಗತ್ತೆ. ಅಂದ್ರೆ ಕಾರ್ತಿಕ್ಗೆ ಫ್ರೆಂಡು ಅಂತ ಅವಕಾಶ ಕೊಟ್ಟಂಗೂ ಆಗುತ್ತೆ, ಈ ಕಡೆ ಸಂಗೀತ ಹೇಗೋ ತೆಗಿತಾರೆ, ಅವಾಗ ಅವ್ನು ಹೋದಂಗೂ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಪಕ್ಕಾ ಕ್ಯಾಲ್ಕುಲೇಟ್ ಮಾಡಿ ವಿನಯ್ ಕಾರ್ತಿಕ್ಗೆ ಅವಕಾಶ ಕೊಡ್ತಾರೆ. ಆಗ ಸಂಗೀತ ಕಾರ್ತಿಕ್ ಅವ್ರನ್ನ ಹೊರಗಡೆ ಇಡ್ತಾರೆ. ಸಂಗೀತ ಮತ್ತೆ ಕಾರ್ತಿಕ್ ಮಧ್ಯೆ ವಾಕ್ಸಮರ ನಡೆಯುತ್ತೆ. ವುಮೆನ್ ಕಾರ್ಡ್ ಪ್ಲೇ ಮಾಡಬೇಡ ಅಂತ ಕಾರ್ತಿಕ್ ಸಂಗೀತಗೆ ಬೈತಾರೆ. ಸಂಗೀತ ಕೂಡ ಕಾರ್ತಿಕ್ ಜೊತೆ ಸಿಕ್ಕಾಪಟ್ಟೆ ಜಗಳ ಆಡ್ತಾರೆ. ಫಸ್ಟ್ ಹಾಫ್ ಅಲ್ಲಿ ಸಿಕ್ಕಾಪಟ್ಟೆ ಲವರ್ಸ್ ತರ ಇದ್ದ ಇವರು ಸೆಕೆಂಡ್ ಹಾಫ್ ಅಲ್ಲಿ ಬಿಗ್ ಎನಿಮೀಸ್ ಆಗ್ತಾರೆ. ಸೊ ಇವರಿಬ್ಬರ ಮಧ್ಯೆ ದೊಡ್ಡ ಫೈಟ್ ನಡೆಯುತ್ತೆ. ಇದರಲ್ಲಿ ಕಾರ್ತಿಕ್ದೇ ತಪ್ಪು ಅಂತ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ಕೂಡ ಕಾರ್ತಿಕ್ನ ಸುಮಾರು ಜನ ಆಟದಿಂದ ಹೊರಗಿಟ್ಟಿದ್ರು. ಆಗ ಎಲ್ಲೂ ಕೂಡ ವಾಯ್ಸ್ ರೈಸ್ ಮಾಡದೆ ಸೈಲೆಂಟ್ ಆಗಿದ್ದ ಕಾರ್ತಿಕ್ ಇವಾಗ ಯೋಗ್ಯತೆ, ಅರ್ಹತೆ ಅಂತೆಲ್ಲ ದೊಡ್ಡ ದೊಡ್ಡ ಮಾತಾಡ್ತಾರೆ. ಬಟ್ ಕಾರ್ತಿಕ್ ಎಂತ ಆಟ ಗುರು, ಛೀ, ಒಂದೊಂದು ಆಟನ ಅಂತ ಜನ ಬಾಯಿ ತುಂಬ ಉಗಿತಾ ಇದ್ದಾರೆ. ಯಾಕಂತಂದ್ರೆ ಫಸ್ಟ್ ಹಾಫಲ್ಲಿ ಒಂದು ಹುಡುಗಿ ಜೊತೆ ಇದ್ದ, ಸೆಕೆಂಡ್ ಹಾಫಲ್ಲಿ ಇನ್ನೊಂದು ಹುಡುಗಿ ಜೊತೆ ಇದ್ದ, ಯಾರ ಕೈ ಅಂದ್ರೆ ಅವ್ರ ಕೈ ಹಿಡ್ಕೊಳ್ತಾನೆ, ಯಾರೂ ಸಿಕ್ಕಿಲ್ಲ ಅಂದ್ರೆ ಕೊನೆಗೆ ತನಿಷಾ ಹತ್ರ ಹೋಗ್ತಾನೆ. ಇವನು ಏನು ಆಟ ಆಡ್ತಾ ಇದ್ದಾನೆ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಅನೇಕರು ಮಾಡಿದ್ದಾರೆ. ಮನೆ ಒಳಗಡೆ ಇರುವಂತಹ ತುಕಾಲಿ ಸಂತೋಷ್ ಮತ್ತೆ ವರ್ತೂರವರು ಕೂಡ ಅದನ್ನೇ ಮಾತಾಡ್ತಾ ಇರ್ತಾರೆ. ಅಂದ್ರೆ ಏನ್ ಇವನ್ ಆಟ ಆಡ್ತಾ ಇದ್ದಾನ ಇಲ್ಲ ಏನ್ ಮಾಡಕ್ ಬಂದಿದ್ದಾನೆ ಅನ್ನುವಂತಹ ಪ್ರಶ್ನೆಯನ್ನ ಆಗಾಗ ಮಾಡ್ತಾ ಇರ್ತಾರೆ. ಆ್ಯಂಡ್ ಅದು ವ್ಯಾಲಿಡ್ ಆಗಿರುತ್ತೆ ಕೂಡ. ಕಾರ್ತಿಕ್ದು ಗೆಲ್ಲುವಂತಹ ರೇಸ್ನಲ್ಲಿ ಇದ್ದಂತಹ ಕಾರ್ತಿಕ್ ಎಲ್ಲೋ ಒಂದು ಕಡೆ ಏನೋ ಡಿಸ್ಟ್ರಾಕ್ಟ್ ಆಗಿ ತನ್ನ ಆಟದ ಮೇಲೆ ಫೋಕಸ್ ಕಳ್ಕೊಂಡು ಹುಡುಗಿರ ಹಿಂದೆ ಹೋಗ್ಬಿಟ್ಟು ಗೆಲ್ಲೋ ಟ್ರ್ಯಾಕಿಂದ ವಾಪಸ್ ಹಿಂದೆ ಬಿದ್ದಿದ್ದಾರೆ ಇವಾಗ. ಸೊ ಕಾರ್ತಿಕ್ ವಿನ್ ಆಗಬಾರ್ದು ಅನ್ನೋದು ಕೂಡ ಬಹುತೇಕರ ಅಭಿಪ್ರಾಯ ಇದೆ. ಬಟ್ ಅದಾದಮೇಲೆ ಏನೋ ಸಂಗೀತ ಕಾರ್ತಿಕ್ನ ಹೊರಗಿಟ್ಟ ಮೇಲೆ ಕೂಡ ತುಕಾಲಿ ಸಂತೋಷ್ ಅವರಿಗೆ ಆಟ ಆಡಿಸುವಂತಹ ಅವಕಾಶ ಸಿಗುತ್ತೆ. ಆಗ ತುಕಾಲಿ ಸಂತೋಷ್ ಅವರು ಕಾರ್ತಿಕ್ನ ಆಯ್ಕೆ ಮಾಡ್ಕೊಳ್ತಾರೆ. ಕಾರ್ತಿಕ್ ಆ ಟಾಸ್ಕಲ್ಲಿ ಗೆಲ್ತಾರೆ. ಸೊ ಇದರಿಂದ ನನ್ನನ್ನು ಹೊರಗಿಟ್ಟವರಿಗೆ ನಾನಿದು ಕೊಟ್ಟಂತಹ ಉತ್ತರ ಅಂತೆಲ್ಲ ದೊಡ್ಡ ದೊಡ್ಡದಾಗಿ ಮಾತಾಡ್ತಾರೆ. ಸೊ ಕಾರ್ತಿಕ್ದು ಪ್ರತಿ ಸಲ ಕೂಡ ಇದೇ ಪ್ರಾಬ್ಲಮ್ಮು, ಮಾತು ಜಾಸ್ತಿ ಕೆಲಸ ಕಡಿಮೆ. ಸೊ ಏನೇ ಇರಲಿ, ಸಂಗೀತ ಮಾಡಿರುವಂಥದ್ದೇ ಬಹುಶಃ ಸರಿ ಇದೆ ಅನ್ನುವಂಥದ್ದು ಬಹುತೇಕರ ಅಭಿಪ್ರಾಯ.